ಕರ್ನಾಟಕದ ಪ್ರಮುಖ ಪಾರ್ಕ್ ಗಳು ಮತ್ತು ಸ್ಥಳ: Food park, Tumakuru Vasantha Narasapura. Rice park, Koppal ಜಿಲ್ಲೆ ಗಂಗಾವತಿ ತಾಲೂಕು ಕಾರಟಗಿ. ಅಕ್ಷಯ ಆಹಾರ ಪಾರ್ಕ್, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು. ಸ್ಪೈಸ್ ಪಾರ್ಕ್, ಹಾವೇರಿ ಜಿಲ್ಲೆ Byadgi. Green food park, Bagalkot. Innova agri bio park, Malur. ಸಾಗರೋತ್ಪನ್ನ park, Mangaluru. ತೊಗರಿ ಟೆಕ್ನಾಲಜಿ ಪಾರ್ಕ್, ಕಲಬುರ್ಗಿ. ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್, ಹಾವೇರಿ ಜಿಲ್ಲೆ ರಾಣಿಬೆನ್ನೂರು. ತೆಂಗು ಸಂಸ್ಕರಣಾ ಘಟಕ, ತುಮಕೂರು ಜಿಲ್ಲೆ ಕೋನೆಹಳ್ಳಿ. ಪ್ಲಾಸ್ಟಿಕ್ ಪಾರ್ಕ್, ಬೆಂಗಳೂರು. ಸೌರ ವಿದ್ಯುತ್ ಪಾರ್ಕ್ ಅಥವಾ ಶಕ್ತಿ ಸ್ಥಳ, ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ನಾಗಲಮಡಿಕೆ.